ಪ್ರಿಯ ವೀಕ್ಷಕರೇ, ನಾನು ಇವತ್ತಿರುವಂಥದ್ದು ಚೆಂಬು ಗ್ರಾಮದ ಉಂಬಳೆ ಅಂತ ಹೇಳುವಂತಹ ಪ್ರದೇಶದಲ್ಲಿ. ಇಲ್ಲಿ ಮಳೆಗಾಲ ಬಂತು ಅಂತ ಹೇಳಿದರೆ ಇಲ್ಲಿಯ ನಿವಾಸಿಗಳಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಯಾಕೆಂತ ಹೇಳಿದರೆ ಇಲ್ಲಿ ಪ್ರತಿನಿತ್ಯ ಇಲ್ಲಿ ಒಂದು ಹೊಳೆ ಹರಿತಾ ಇದೆ. ಈ ಹೊಳೆಯಲ್ಲಿ ಸೇತುವೆ ಇಲ್ಲದ ಕಾರಣ ಪ್ರತಿನಿತ್ಯ ಇಲ್ಲಿಯ ನಿವಾಸಿಗಳು ಮಳೆಗಾಲ ಬಂತಂದರೆ ಮನೆಯಲ್ಲೇ ಕೂರಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಸೇತುವೆ ಆಗಬೇಕು ಅಂತ ಹೇಳುವಂಥದ್ದು ಇಲ್ಲಿಯ ಸ್ಥಳೀಯ ನಿವಾಸಿಗಳ ಒಂದು ಬೇಡಿಕೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮನವಿ ಪತ್ರಗಳನ್ನು ಕೂಡ ಶಾಸಕರಾಗಲಿ, ಸಂಸದರಾಗಲಿ, ಜಿಲ್ಲಾಧಿಕಾರಿಗಳವರೆಗೆ ಇಲ್ಲಿಯ ಸ್ಥಳೀಯ ನಿವಾಸಿಗಳು ಕೊಡ್ತಾ ಬಂದಿದ್ದಾರೆ. ಆದರೆ ಇಲ್ಲಿ ತನಕ ಇಲ್ಲಿ ಯಾವುದೇ ರೀತಿಯ ಸೇತುವೆಯ ನಿರ್ಮಾಣ ಕಾರ್ಯ ಇನ್ನೂ ಆಗಿಲ್ಲ ಅಂತ ಹೇಳುವಂಥದ್ದು, ಆಗಿಲ್ಲ ಎಂಬ ಕೂಗು ಕೇಳಿ ಬರ್ತಾ ಇದೆ. ಬನ್ನಿ, ಇಲ್ಲಿಯ ಸ್ಥಳೀಯ ನಿವಾಸಿಗಳು ನಮ್ಮ ಜೊತೆ ಇದ್ದಾರೆ, ಅವರು ಏನು ಹೇಳ್ತಾರೆ ಅಂತ ಹೇಳಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಹೇಳಿ.
ನಮ್ಮ ಹೆಸರು ರಾಮಮೂರ್ತಿ ಅಂತ, ಇಲ್ಲಿಯ ಸ್ಥಳೀಯ ನಿವಾಸಿ. ನಾವು ಈ ಹೊಳೆಗೆ ಸೇತುವೆ ಆಗಬೇಕಂತ ಭಾರಿ ಹಿಂದೆಯಿಂದ ಪ್ರಯತ್ನ ಪಡ್ತಾ ಇದ್ದೇವೆ. ಸುಮಾರು 30 ವರ್ಷ ಆಯಿತು ಪ್ರಯತ್ನ ಪಡ್ತಾ ಇದ್ದೇವೆ. ಭಾರಿ ಹಿಂದೆ, ಭಾರಿ ಒಂದು 25 ವರ್ಷದ ಹಿಂದೆ ಇದು ಮುಳುಗು ಸೇತುವೆಗೆ ಅಂತ ಸ್ವಲ್ಪ ಹೊಯ್ಗೆಲ್ಲ ಬಂದಿತ್ತು. ಬಂದು ಮತ್ತು ಅದು ಯಾಕೋ ಪುನಃ ಹಿಂದಕ್ಕೆ ಹೋಗಿದೆ. ಆಮೇಲೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ, ಅಪ್ಲಿಕೇಶನ್ ಕೊಡ್ತಿದ್ದೇವೆ. ಸಮಾಜ ಇಲಾಖೆಯಿಂದ ಸಹ ನಾವು ಅದಕ್ಕೆ ಸಹ ಅಪ್ಲಿಕೇಶನ್ ಕೊಡ್ತಿದ್ದು. ಒಂದು ಸಲ ಬಂದು ಎಸ್ಟಿಮೇಟ್ ಮಾಡಿ ಹೋಗಿದ್ದು, ಎಸ್ಟಿಮೇಟ್ ಮಾಡಿ ಹೋಗಿ ಮತ್ತು ಅದರ ಬಗ್ಗೆ ಏನೋ ಸುದ್ದಿ ಇಲ್ಲ. ಮತ್ತು ಇದೇ ರಸ್ತೆ ಅಲ್ಲಿ ಒಂದು ದೊಡ್ಡ ಒಂದು ಇದು ಉಂಟು, ಪಾರ್ಸಿ ಇದೆ. ಮತ್ತು ಕಿನುಮಣಿ ದೇವಸ್ಥಾನಕ್ಕೆ ಭಂಡಾರ ಬರುವಂಥ ಇದೇ ದಾರಿಯಲ್ಲಿ ಬರಬೇಕಾಗಿದ್ದು, ಭಾಗಮಂಡಲದಿಂದ ಇಲ್ಲಾಗಿ ಹೋಗುವಂಥದ್ದು ಎರಡು ಸಲ ಹೋಗ್ತದೆ. ಮತ್ತು ಇಲ್ಲಿ ಸುಮಾರು ಒಂದು ಬೇಸಿಗೆ, ಒಂದು ಬೇಸಿಗೆಯಲ್ಲಿ, ಬೇಸಿಗೆ ಎರಡು ಬಾರಿ ಬೇಸಿಗೆಯಲ್ಲಿ ಅಂತೂ ಅವರಿಗೆ ಸಹ ಇದು ಸೇತುವೆ ತುಂಬ ಮುಖ್ಯ ಅಲ್ವಾ. ಮತ್ತು ಇಲ್ಲಿ ಒಂದು ಸುಮಾರು ಒಂದು 20 ಮನೆಗಳಿದ್ದಾವೆ ಇಲ್ಲಿ ಮೇಲೆ, 20 ಮನೆಗಳು ಮತ್ತೊಂದು 2 ಎಸ್ಟೇಟ್ಗಳು. ನಮ್ಮ ಬೇಡಿಕೆ ಒಂದು, ಈ ಸೇತುವೆ ಆದಷ್ಟು ಬೇಗ ಆಗಬೇಕು. ಮತ್ತೊಂದು ಮೊಬೈಲ್ ಟವರ್ ಇಲ್ಲದೆ ಇಲ್ಲಿ ಯಾವುದೂ ನಮಗೆ ಸಮಾಚಾರ ಗೊತ್ತಾಗೋದಿಲ್ಲ, ಏನೂ ಗೊತ್ತಾಗೋದು. ಅದು ತುಂಬ, ಅದೇ ಎರಡು ಬೇಡಿಕೆ ನಾವು ತುಂಬ ಅರ್ಜೆಂಟಾಗಿ ಆಗಬೇಕು.
ಶಾಲೆ ಮಕ್ಕಳಿಗೆ ಭಾರಿ ಕಷ್ಟ.
ಮತ್ತು ಇಲ್ಲಿ ಶಾಲೆ ಮಕ್ಕಳು ಸಹ ತುಂಬ ಜನ ಇದ್ದಾರೆ. ಅವರಿಗೆ ಇದು ನೀರು ತುಂಬಿ ಹೋದರೆ ಅದೊಂದು ಸಣ್ಣ ಪಾಲ ಮಾತ್ರ ಇರುವುದು. ಆ ಪಾಲ ತುಂಬಿ ಹೋದರೆ ನಮ್ಮ ಇಲ್ಲಿನ ಜನಗಳಿಗೆ ಆಚೆ ಬದಿ ಕಲ್ಲು ಉಂಡಿ ಹೋಗುವ ಯಾವುದು ಬೇರೆ ದಾರಿ ಇಲ್ಲ, ಬದಲಿ ವ್ಯವಸ್ಥೆ ಇಲ್ಲ ಇಲ್ಲಿ.
ಒಮ್ಮೆಲೆ ಬಳ್ಳಕ್ಕೆ ಹೋಗುದು.
ಯಾರೋ ಒಬ್ಬರು ಒಂದ್ಸಲ ಹಾಗೆ ಪಾಲ ದಾಟುವಾಗ ಬಳ್ಳಕ್ಕೆ ಹೋಗಿ ಸುಮಾರು ಕೆಳಗೆ ಸಿಕ್ಕಿ ಅದು ಮತ್ತೇನು ಜೀವ ಉಳಿದಿದೆ ಅವ್ರದ್ದು. ಅಂತೂ ಆದಷ್ಟು ಬೇಗ ಇದನ್ನು ನಮ್ಮ ಸಾಹೇಬ MLA ಅವರು ಅಥವಾ ನಮ್ಮ ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡಬೇಕಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಿದ್ದೇವೆ.
ನಮ್ಮ ಹೆಸರು ಸದಾಶಿವ ಭಟ್ ಅಂತ. ಈ ಸೇತುವೆ ಪಕ್ಕ ನಮ್ಮ ಜಾಗ ಇರುವುದು. ಇಲ್ಲಿ ಬಹಳ ಕಷ್ಟ, ಸುಮಾರು ವರ್ಷದಿಂದ ಜೀವನ ಮಾಡ್ತಾ ಇದ್ದೇವೆ. ಈ ಹೊಳೆ ದಾಟುವುದರಲ್ಲಿ ಆಗಲಿ, ಶಾಲೆ ವಿಷಯಕ್ಕೆ ಸಾಮಾನು ತರುವಂಥದ್ದು ಎಲ್ಲದಕ್ಕೂ ಕಷ್ಟವೇ.
ಅದೇ ನಾವು ಸಹ ತುಂಬ ಪ್ರಯತ್ನಗಳನ್ನು ಮಾಡಿದ್ದೇವೆ. ಎಲ್ಲೆಲ್ಲಿ ಅದಕ್ಕೆ ಅಪ್ಲಿಕೇಶನ್ಗಳನ್ನು ಕೊಡಬೇಕು ಅದೆಲ್ಲ ಕೊಟ್ಟಿದ್ದೇವೆ. ಆದರೂ ಸರಿಯಾದ ಒಂದು ಅದಕ್ಕೆ ರೆಸ್ಪಾನ್ಸ್ ಸಿಗಲಿಲ್ಲ ಅಂತೇಳಿ ಬಹಳ ಬೇಸರ ಉಂಟು. ಕಷ್ಟ ಬರ್ತಾ ಇದ್ದೇವೆ. ಇದಾಗದಿದ್ದರೆ ನಮಗೆ ಜೀವನ ತುಂಬ ಕಷ್ಟವೇ. ಇಲ್ಲಿ ಮೇಲೊಂದು 10-25 ಮನೆಗಳು, ಎಸ್ಟೇಟುಗಳುಂಟು. ಮತ್ತು ಅದೇ ಅವ್ರು ಹೇಳಿದಾಗೆ ಚೆಂಬು ಗ್ರಾಮದ ಕಿರುಮಣಿ ದೇವಸ್ಥಾನಕ್ಕೆ ವರ್ಷಕ್ಕೆ 2 ಸಲ ಭಂಡಾರ, ಅವು ಬರೇ ಕಾಲಲ್ಲಿ ನಡ್ಕೊಂಡು ಹೋಗುವಂಥದ್ದು. ಅದು ಈ ಮಾರ್ಗದಲ್ಲಿ ಹೋಗಿ ಬರುವಂಥ ಅವರನ್ನು ಗಮನಿಸಬೇಕು. ಶಾಲೆ ಮಕ್ಕಳು, ಮೇನ್ ಶಾಲೆ ಮಕ್ಕಳು ಶಾಲೆಗೆ ಹೋಗಲಿಕ್ಕೆ ಭಾರಿ ಕಷ್ಟ ಇಲ್ಲಿ. ಈಗ ಶಾಲೆಗೆ ಹೋಗ್ಲಿಕ್ಕೋಸ್ಕರ ಏನೇನು ಸರ್ಕಸ್ ಮಾಡುವಂಥ ಒಂದು ಕತೆ ನಡೀತಾ ಉಂಟು ಈ ಹೊಳೆಯ ಅವಸ್ಥೆಯಿಂದಾಗಿ. ತುಂಬ ಕಷ್ಟ. ಇದರಿಂದ ನಾವೊಂದು ದಿಗ್ಬಂಧನದಲ್ಲಿ ಒಳಗಾದ ಹಾಗೆ, ಟೋಟಲಾಗಿ ಹೇಳಬೇಕಂದ್ರೆ ಒಂದು ದಿಗ್ಬಂಧನವೇ. ಮಳೆಗಾಲದಲ್ಲಂತೂ ನಮಗೆ ದಿಗ್ಬಂಧನ. ಹಾಗೆ ಆದಷ್ಟು ಬೇಗ ಸರ್ಕಾರ ಆಗಲಿ, ಅದಕ್ಕೆ ಸಂಬಂಧಪಟ್ಟವರು ನಮ್ಮ ಗಮನಿಸಬೇಕು ಅಂತೇಳಿ ನಾವು ಕೇಳಿಕೊಳ್ಳುವುದು.
ನಮ್ಮ ಹೆಸರು ವೇಣು. ಇದು ಸುಮಾರು ವರ್ಷದಿಂದ ನೀರಾಗಿ ನಮಗೆ ದಾಟಲಿಕ್ಕೆ ಕಷ್ಟ ಮತ್ತು ಮಕ್ಕಳ ಪ್ರಾಯದವರು ಎಲ್ಲ ಉಂಟು. ಮತ್ತು ಇಲ್ಲಿ ಕೋಳನಿ ಮನೆ, ಹಳೆ ಕೋಳನಿ ಮನೆ ಇದು. ಮತ್ತು ಶಾಲಾ ಮಕ್ಕಳು ಅವರಿಗೆಲ್ಲ ಬರಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಮತ್ತು ಮುಂದೆ ಇದೊಂದು ನಾವು ಸುಮಾರು ಸರ್ತಿಯಾಗಿ ಇದಕ್ಕೆ ಒಂದು ಇದು ಕೊಡೋದು, ಯಾರು ಮಾಡೋದಿಲ್ಲ. ಮತ್ತು ಒಮ್ಮೆ ಈ ವರ್ಷ ಪೊನ್ನಣ್ಣ ಬಂದು ಗ್ಯಾರಂಟಿ ಕೊಟ್ಟೋಗಿದೆ, ಮತ್ತೆ ನೋಡಬೇಕು. ಮುಂದೆ ಯಾರು ಬರಲಿಲ್ಲ, ಈ ವರ್ಷ ಅದು ಬಂದು ನೋಡಿ ಹೋಗಿದೆ. ಮತ್ತೆ ಆಗ್ತೀನಿ ಅಂತ ಗ್ಯಾರಂಟಿ ಕೊಟ್ಟಿದೆ, ಅದು ಮಾಡಿ ಕೊಡ್ತೀನಿ ಅಂತ.
ಡಿಸೆಂಬರ್ಲಿ ಬಂದಿದೆ.
ಡಿಸೆಂಬರ್ ಬಂದೆ, ಡಿಸೆಂಬರ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಅಂದು ನೋಡಿದೆ, ಬಂದೆ ಎರಡು ಸತಿ ಬಂದು ನೋಡಿ ಹೋಗಿದೆ, ನೋಡಿ ಹೋಗಿದೆ.
ಅಲ್ಲಲ್ಲಿ ಬಂದು ನೋಡಿ ಹೋಗಿದ್ದಾರೆ. ಮಾಡಿ ಕೊಡುವಂತ ವಿಶ್ವಾಸ ಉಂಟು,
ಮಾಡ್ತೀನಿ ಅಂತ ಹೇಳಿದೆ, ಗ್ಯಾರಂಟಿ ಕೊಟ್ಟಿದ್ದೇನೆ. ಮತ್ತೆ ಹೇಳಲಿಕ್ಕೆ ಆಗೋದಿಲ್ಲಲ್ಲ ಯಾರು ಯಾವ.
ಮಾಡಿ ಕೊಡ್ಬೋದು ಅಂತ ಒಂದು ವಿಶ್ವಾಸ ಉಂಟು. ಮತ್ತೆ ಅದು ಅದು ಆಗಬೇಕಲ್ಲ, ಮಾಡ್ತಾನೆ ಅಂತ ಹೇಳಿದರು. ಮತ್ತೆ ಅವರ ವಿಶ್ವಾಸದಲ್ಲಿ ನಾವು ಇರುವುದು. ಈಗ ಬರುವ ವರ್ಷ ಒಂದು ವರ್ಷ ನೋಡುವ, ಮತ್ತೆ ಮತ್ತೆ ನಿಮ್ಮ ಇದೊಂದು ಹೆಲ್ಪ್ ಆಗುವಾಗ ಸ್ವಲ್ಪ ಬೇಗ ಆದರೆ ಒಳ್ಳೆ ಅಂತೇಳಿ ನಾವು ಇದು ಮಾಡ್ತೇವೆ ಅಷ್ಟೇ.
ಇಲ್ಲಿ ಎಷ್ಟು ವರ್ಷ ನೀವು?
ಅದೊಂದು 25-30 ವರ್ಷ ಆಯಿತು ಇದಕ್ಕೆ ಹೋರಾಡೋದು, ಇಷ್ಟವರೆಗೆ ಆಗಿಲ್ಲ. MLA ಎಲ್ಲರೂ ಬಂದು ನಾವು ಅದರಲ್ಲೇ ಹೋಗೋದು. ಸುಮಾರು ಒಂದು ಜನ 2-3 ಜನ ಬಳ್ಳೆ ನೀರಲ್ಲಿ ಹೋಗಿದ್ದೆ ಅವತ್ತು ಕೆಳಗೆ, ಅಲ್ಲಿವರೆಗೆ ಹೋಗ್ತದೆ ನೀರು. ಮಗಿದಿಲ್ಲ. ಈಗ ಕುಂದಲ ನಾವು ಕೈಯಿಂದ ಸಲಹೆ ಹಾಕಿದ್ದು ಅದೇ ನಮಗೆ ಇದೇ ಕೆಲಸ. ಅವರು ಭಟ್ರಲ್ಲಿ ಹಳದಿ ಕಮ್ಮಿ ಇದ್ದ ಕಾರಣ ನಾವು ಪಾಲ ಹಾಕುದಿಲ್ಲ, ಅದರ ಪಾಲ ಇಲ್ಲ ನಮಗೆ. ಹಾಗೆಲ್ಲ ನಾವೇ ಮಾಡೋದು.
ಇದು ವರ್ಷ ಪ್ರತಿ ನೀವು ಮಾಡುದು, ಅದಕ್ಕೆ ಏನಾದರೂ ಕೊಡ್ತಾರ?
ಅದಕ್ಕೆ ಯಾರು ಕೊಡುವವರು ಇಲ್ಲ, ಯಾರು ಸೇರುವವರು ಇಲ್ಲಿ ಕಡಿಮೆ ಜನ.
ನೀವೇ ಮಾಡುದು?
ನಾವೇ ಮಾಡೋದು. ಈ ಭಟ್ರು ಒಂದು, ಮತ್ತು ನಾವೊಂದು 4 ಜನ ಉಂಟಷ್ಟೇ. ಹಾಗೆ ಒಂದೇ ಹಣಕ್ಕೆ ಕಡಿಮೆ, ಹಾಗೆ ಒಂದೇ ಹಣ ಆಗೋದು ಅಂತ ಕಾಣ್ತದೆ ಇಲ್ಲಿ.
ಅಲ್ಲಿ ತಾವೂರು ಗ್ರಾಮ, ಚೆಂಬು ಗ್ರಾಮದ ಸಂಪರ್ಕ ರಸ್ತೆ ಇದು. ಇದು ಮೂರ್ತಣ್ಣವರು ಹೇಳಿದಾಗೆ ಕಳೆದ 30 ವರ್ಷದಿಂದ ಇದರ ಬೇಡಿಕೆ ನಿರಂತರವಾಗಿ. ನಾವು ಮೊದಲ ಬಾರಿಗೆ ದಂಬಕ್ಕೋಡಿ ಮಾದಪ್ಪನವರು ಇಲ್ಲಿ ನಿಂತಿದ್ದರು ಎಲೆಕ್ಟ್ ಆಗಿ. ಅವರಿಗೆ ಮನವಿ ಮೊದಲು, ಆಗ ನಾನು ಸಣ್ಣವನಿದ್ದೆ. ಆಮೇಲೆ ಮಧ್ಯದಲ್ಲಿ GVG ಅವರೆಲ್ಲ ಬಂದು ಹೋದರು ಸಹ ಬೋಪೆ ಅವರ ಮೇಲೆ ಒಂದು ನಿರೀಕ್ಷೆ ಇತ್ತು ನಮಗೆ, ಮಾಡ್ತಾರೆ ಅಂತ ಹೇಳಿಬಿಟ್ಟು ಅವರು ನಿರೀಕ್ಷೆಯನ್ನು ಈಡೇರಿಸಲಿಲ್ಲ. ಕಳೆದ ಈಗ ನಮ್ಮ ಪೊನ್ನಣ್ಣವರು ಮೊದಲ ಬಾರಿಗೆ ಬಂದಾಗ ಇದರ ಆಶ್ವಾಸನೆ ಮೊದಲ ಬಾರಿಗೆ ಅವರು ಕೊಟ್ಟಿದ್ದವರು ರಸ್ತೆ ಮತ್ತು ಸೇತುವೆಯನ್ನು ನಾನು ಈಡೇರಿಸ್ತೇನೆ ಅಂತ. ಅವರು ಮೊನ್ನೆ ಸಲ ಬಂದು ನೋಡಿ ಹೋಗಿದ್ದಾರೆ.
ಆಮೇಲೆ ಮಧ್ಯದಲ್ಲಿ ನಮಗೆ ಕೊಡಗು ಹಿತರಕ್ಷಣಾ ವೇದಿಕೆ ಅಂತ ಹೇಳುವವರು ಒಂದು ನಮ್ಮ ಊರಲ್ಲಿ ಸಂಘಟನೆ ಮಾಡಿಬಿಟ್ಟು ಅವರು ನಮಗೊಂದು ಸಪೋರ್ಟ್ ಮಾಡಿದ್ರು. ನಾವು ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಊರಿನ ಸಮಸ್ಯೆಯನ್ನೆಲ್ಲ ಅವರು ಒಂದು ಚಾನಲ್ಗಳಲ್ಲಿ ಪ್ರಸಾರ ಆಗುವ ಹಾಗೆ ಮಾಡಿದರು. ಆದರೆ ಅವರು ಆ ನಿರೀಕ್ಷೆಯನ್ನು ಗೆದ್ದ ಮೇಲೆ ಮಾಡಲಿಲ್ಲ. ಯಾಕೆಂದರೆ ಅವರ ಗೊತ್ತಿಲ್ಲ ರಾಜಕೀಯ ಯಾವ ಥರ ಇದೆ ಅಂತ ನಮಗೆ ಅದು ಗೊತ್ತಿಲ್ಲ. ಆದರೆ ಈ ಊರಲ್ಲಿ ಏನೇ ರಾಜಕೀಯ ಇದ್ದರೂ ಸಮೇತ ಸಮಸ್ಯೆಯನ್ನು ಬಗೆಹರಿಸೋ ಇಲ್ಲಿ ಗಿರಿಜನ ಕಾಲೋನಿ ಇರುವಂಥದ್ದು, ಮತ್ತು ಕರೆಂಟ್ ಲೈನ್ ಅಷ್ಟೇ ಮೇಲ್ಗಡೆ ತುಂಬ ಮನೆ ಇದೆ, ಅವ್ರಿಗೆ ಇನ್ನೂ ಕರೆಂಟ್ ಲೈನ್ ಹೋಗಲಿಲ್ಲ. ಈ ರಸ್ತೆ ಅಷ್ಟೇ ಮೇಲ್ಗಡೆ ಇಲ್ಲಿ ನೋಡಿದ್ರೆ ಇದು ಕಾಂಕ್ರೀಟ್ ಇದೆ, ಮೇಲ್ಗಡೆ ಇಲ್ಲ. ನಮಗೆ ತುಂಬ ಕಷ್ಟ ಆಗ್ತದೆ ಇದರಿಂದ. ಮತ್ತು ಕರೆಂಟ್ ಲೈನ್ ಅಷ್ಟೇ, ಆಗಲೂ ಕರೆಂಟ್ ಇರುತ್ತೆ, ಇವರ ಫ್ರೀ ಕರೆಂಟ್ ನನಗೆ ಗೊತ್ತಿಲ್ಲ, ರಾತ್ರಿ ಆಗುತ್ತೆ ಕರೆಂಟೇ ಇರೋದಿಲ್ಲ ಇಲ್ಲಿ. ನಾವು ಇನ್ನು ಡೀಸೆಲ್ ತಂದುಬಿಟ್ಟು ಒತ್ತಿಸ್ಬೇಕಷ್ಟೇ ಇಲ್ಲಿ. ಮೊದಲಾಗಿ ಸೇತುವೆ, ಈ ಮೂಲ ಸೌಕರ್ಯ ಏನಿದೆ ಅದರ ಬಗ್ಗೆ ಸರ್ಕಾರ ಅದನ್ನು ಆದಷ್ಟು ಬೇಗ ಪರಿಹಾರ ಮಾಡಬೇಕು, ಗಮನ ಹರಿಸಬೇಕು ಅಂತ ಈ ಊರವರಲ್ಲಿ ನಾನು ಸ್ವಲ್ಪ ಮನವಿ ಮಾಡ್ತೀನಿ.
ನಮ್ಮ ಹೆಸರು ಪ್ರೇಮ್ ಅಂತೇಳಿ, ಇಲ್ಲಿನ ಜನತಾ ಕ್ವಾರ್ಟರ್ಸ್ ಅಂತೇಳಿ ನಮ್ಮ ಮನೆ. ಹಾಗಾಗಿ ನಮಗೂ ಸಹ ಇಲ್ಲೊಂದು ಸೇತುವೆ ಬೇಗ ಆಗಬೇಕು ಅಂತ ಒಂದು ಯೋಚನೆ, ಆಸೆ. ಅದು ಸಹ ಆಗಿಲ್ಲ, ಇನ್ನು ಆಗಬೇಕು ಅಂತ ಅಷ್ಟೇ. ಶಾಲೆ ಮಕ್ಕಳನ್ನ ಕಳ್ಸೋಕ್ಕೂ ಕಷ್ಟ ಆಗುತ್ತೆ ನಮಗೆ. ಮಳೆಗಾಲ ಹೀಗೆ ಪಾಲ ಹಾಕಿದರೆ ನಮಗೆ ದಾಟಕ್ಕಾಗತ್ತೆ, ಇಲ್ಲಾಂದರೆ ಬೇರೆ ಹೀಗೆ ಸುತ್ಕೊಂಡು ಹೋಗ್ಬೇಕಷ್ಟೇ. ಬೇರೆ ನಮ್ಮ ಆಚೆ ಈಚೆ ಸೇತುವೆ ಉಂಟಲ್ಲ ಕಟ್ಟಪಳ್ಳಿ ಅಂತೇಳಿ, ಆ ಏರಿಯಾಕ್ಕೆ ಹೋಗ್ಬೇಕು ನಾವು. ಇದು ಬಿಟ್ಟರೆ ತುಂಬ ದೂರ ಆಗುತ್ತೆ, ತುಂಬ ಕಷ್ಟನೂ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಲ್ಲಿಯ ನಿವಾಸಿಗಳ ಕತೆ. ಇಲ್ಲಿ ಸೇತುವೆ ಆಗಬೇಕು ಅಂತೇಳಿ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಈ ನಿವಾಸಿಗಳು ಸರ್ಕಾರಕ್ಕೆ ಮನವಿ ಮಾಡ್ತಲೇ ಬಂದಿದ್ದಾರೆ. ಆದರೆ ಇದುವರೆಗೆ ಯಾವುದೇ ಜನಪ್ರತಿನಿಧಿಗಳು ಇದರತ್ರ ಗಮನ ಹರಿಸಲಿಲ್ಲ. ಆದರೆ ಕಳೆದ ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿಯ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಪೊನ್ನಣ್ಣನವರು ಇಲ್ಲಿಗೆ ಬಂದು ಈ ಸೇತುವೆಯನ್ನು ವೀಕ್ಷಣೆ ಮಾಡಿದ್ದಾರೆ ಅಂತೇಳಿ ಇಲ್ಲಿಯ ನಿವಾಸಿಗಳು ಈಗ ಹೇಳಿದ್ದಾರೆ. ಅದೇ ರೀತಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇಲ್ಲಿ ಸೇತುವೆಯನ್ನು ಮಾಡಿಕೊಡ್ತೇನೆ ಅಂತ ಹೇಳುವಂತಹ ಭರವಸೆಯನ್ನು ಕೂಡ ಇಲ್ಲಿಯ ನಿವಾಸಿಗಳಿಗೆ ಶಾಸಕರು ನೀಡಿದ್ದಾರೆ ಅಂತ ಹೇಳುವಂಥದ್ದು ಈ ಪ್ರದೇಶದ ನಿವಾಸಿಗಳೇ ಈಗ ಅವರ ಮಾತುಗಳಿಂದಲೇ ಕೇಳಿದ್ರಿ. ಇಲ್ಲಿ ಬಹಳಷ್ಟು ಕಷ್ಟವಿದೆ, ಶಾಲಾ ಕಾಲೇಜು ಮಕ್ಕಳಿಗೂ ಕಷ್ಟವಿದೆ, ಅಂಗನವಾಡಿ ಮಕ್ಕಳನ್ನು, ಸಣ್ಣ ಸಣ್ಣ ಅಂಗನವಾಡಿ ಮಕ್ಕಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಕೂಡ ಕಷ್ಟವಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದಷ್ಟು ಶೀಘ್ರದಲ್ಲಿ ಇಲ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಿ ಇಲ್ಲಿಯ ಜನಗಳಿಗೆ ಉಪಯೋಗ ಆಗುವಂತೆ ಮಾಡಬೇಕು ಅಂತ ಹೇಳುವಂಥದ್ದೇ. ರಿಪೋರ್ಟರ್ ಕೃಷ್ಣ ಬೆಟ್ಟ, ಕ್ಯಾಮರಾಮ್ಯಾನ್ ಶ್ರೀಜಿತ್ ಸಂಪಾಜಿ ಜೊತೆ ವಿನಯ್ ಜಾಲ್ಸೂರು, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.